ಆತ್ಮೀಯರೇ, ನಿಮಗೆ ವಿಶೇಷವಾದ ಒಂದು ಸ್ಥಳವನ್ನು ತೋರ್ತೇನೆ. ಬಹುಶಃ ಅಪರೂಪವಾಗಿರುವ ಸ್ಥಳ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಆತ್ಮೀಯರೇ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಶೀಳ್ನೆರೆಯಲ್ಲಿ ಇಲ್ಲಿ ಶಿವೈಕ್ಯರಾಗ್ತಾ ಇದ್ದು, ಇವತ್ತಿಗೂ ಕೂಡ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಇಲ್ಲಿ ಶಿವನ ಅನುಗ್ರಹವಾಗ್ತು ಅಂದ್ರೆ ಅವರ ಸಮಾಧಿಯ ಮೇಲೆ ಶಿವಲಿಂಗ ಇರುವಂತಹ ಪದ್ಧತಿ. ನಿಜವಾಗ್ಲೂ ಇದೊಂದು ದೊಡ್ಡ ವಿಸ್ಮಯ. ಸುಮಾರು ನೂರಾರು ಈ ರೀತಿ ಸಮಾಧಿಗಳ ಮೇಲೆ ಶಿವಲಿಂಗ ಇದೆ ಅಂದ್ರೆ ಆಶ್ಚರ್ಯ ಅಲ್ವೇನು? ಶಿವ ಭಕ್ತರನ್ನ ಶಿವನಿಗೆ ಅನುಗ್ರಹ ಆಗಿದೆ ಅಂತ ಅಂದಾಗ ಅಂಥವರನ್ನ ಈ ರೀತಿ ಸಮಾಧಿಯನ್ನ ಮಾಡ್ತಿದ್ರು ಅಂದ್ರೆ ನಿಜವಾಗ್ಲೂ ಬಹಳ ಆಶ್ಚರ್ಯಕರವಾಗಿದೆ ಆತ್ಮೀಯರೇ.
ಗುರುಗಳಿಂದ
ಸುಮಾರು ಗುರುಗಳಿಂದ ಅನುಗ್ರಹ ಪಡೆದಂಥವರು ಈ ರೀತಿ ಆ ಸಮಾಧಿಯ ಮೇಲೆ ಶಿವಲಿಂಗವನ್ನ ಏರ್ಪಡಿಸ್ತಾ ಇದ್ರು. ನೋಡಿ, ಇದು ಬಹಳ ವಿಶೇಷ. ನಾವು ಎಲ್ಲೂ ಕೂಡ ಈ ರೀತಿ ಸಮಾಧಿಯನ್ನ ನಾವು ನೋಡೋದೇ ಇಲ್ಲ. ನೋಡಿ, ಇಲ್ಲೊಂದು ಮಠ ಇತ್ತಂತೆ, ಗುರುಗಳಿದ್ರಂತೆ. ಅವರಿಂದ ಅನುಗ್ರಹವನ್ನು ಪಡೆದು ಅವರು ಶಿವ ವಿಭೂತಿಯನ್ನು ಹಾಕ್ಕೊಂಡು ಧ್ಯಾನವನ್ನು ಮಾಡುವಂಥ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು. ಅವರ ಸತ್ತ ಮೇಲೆ ಇಲ್ಲಿ ಅವರ ಸಮಾಧಿಗಳ ಮೇಲೆ ಈ ರೀತಿ ಶಿವಲಿಂಗವನ್ನು ಮಾಡ್ತಕ್ಕಂಥ ಪದ್ಧತಿ ಬಹಳ ಆಶ್ಚರ್ಯ ಆತ್ಮೀಯರೇ. ನಾವೆಲ್ಲೂ ಕೂಡ ಇಂತಹ ಸಮಾಧಿ ಚಿತ್ರಣಗಳನ್ನ ನಾವು ನೋಡೇ ಇಲ್ಲ. ಅದರಲ್ಲೂ ಶೈವ ಪಂಥೀಯರು ನೋಡಿ, ಇಲ್ಲಿ ಎಲ್ಲ ಜನಾಂಗದ ಅಂದರೆ ಇಲ್ಲಿ ಒಕ್ಕಲಿಗ ಜನಾಂಗದವರು ಕೂಡ ಈ ರೀತಿ ಶೈವ ಪಂಥದಿಂದ ಮಡಿದವರು. ಈ ರೀತಿಯ ಮಡಿದವರ ಮೇಲೆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದಿತ್ತು. ಆತ್ಮೀಯರೇ, ಎಲ್ಲ ಜನಾಂಗವೂ ಕೂಡ, ಕುಂಬಾರರು, ಮಡಿವಾಳರು, ಎಲ್ಲ ಜನಾಂಗರು ಶಿವನ ಅನುಗ್ರಹ ಆಯಿತು ಅಂದ ಮೇಲೆ ಅವರ ಸಮಾಧಿಗಳ ಮೇಲೆ ಈ ರೀತಿ ಶಿವಲಿಂಗವನ್ನು ಕೆತ್ತಿಸಿ ಈ ರೀತಿ ಸಮಾಧಿಯ ಮಾಡುವ ಪದ್ಧತಿ ಸುಮಾರು ನೂರಾರು ನೂರ ಇನ್ನೂರಕ್ಕೂ ಹೆಚ್ಚು ಈ ರೀತಿಯ ಸಮಾಧಿಗಳನ್ನ ನಾವಿಲ್ಲಿ ನೋಡ್ಬೋದು ಆತ್ಮೀಯರೇ. ಬಹಳ ವಿಶೇಷವಾಗಿದೆ ನಿಜವಾಗ್ಲೂ. ಇಂಥ ಪದ್ಧತಿ ನಮಗೆ ಬೇರೆಲ್ಲೂ ಕಂಡು ಬರೋದಿಲ್ಲ. ಬಹುಶಃ ಇದ್ರೂ ಕೂಡ ಅದು ನಮಗೆ ಬೆಳಕಿಗೆ ಬಂದಿಲ್ಲ. ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿದೆ ಅಂದ್ರೆ ಅದು ಸೋಜಿಗದ ವಿಚಾರ. ಒಂದು ಧಾರ್ಮಿಕ ವಿಚಾರದಲ್ಲಿ ಇದೊಂದು ವಿಶಿಷ್ಟವಾದ ಪಂಥ ಅಥವಾ ವಿಶಿಷ್ಟವಾದ ಆಚರಣೆ ಅಂತ ಕರಿಬೇಕು ಅಂತ ಅನ್ಸುತ್ತೆ ಆತ್ಮೀಯರೇ. ಆಗಿದ್ದವರು ಇಲ್ಲಿ ನಾಗಪ್ಪ ಸ್ವಾಮಿ ಅಂತ ಇವರೇ ಇಲ್ಲಿ ಸತ್ತವರನ್ನ ಈ ರೀತಿ ಅನುಗ್ರಹ ಕೊಟ್ಟು ಅವರನ್ನ ಈ ರೀತಿ ಲಿಂಗಧಾರಣೆಯನ್ನ ಮಾಡಿ ಅವರ ಸತ್ತ ಸಮಾಧಿಯ ಮೇಲೆ ಲಿಂಗವನ್ನು ಕೂರಿಸ್ತಾ ಇದ್ರು ಅನ್ನುವುದು ಇಲ್ಲಿಯ ಶಿಕ್ಷಕರು ಶಿವಕುಮಾರ್ ಕೂಡ ಹೇಳ್ತಾರೆ.
ಅನುಗ್ರಹ ಕೊಟ್ಟವರು
ಮತ್ತೆ ಅವರ ಶಿಷ್ಯ ಇವರು
ಗುರುಗಳು ಶಿವಾನಂದ ಸ್ವಾಮಿ, ಅವರು ರಾಜಪ್ಪ ಸ್ವಾಮಿಗಳು.
ಶಿವಾನಂದ ಸ್ವಾಮಿಗಳು, ಅವರು ರಾಜಪ್ಪ ಸ್ವಾಮಿಗಳು. ಹೀಗೆ ನೋಡಿ, ಹತ್ತು ಹಲವು ನೂರಾರು ಲಿಂಗಗಳ ಮೇಲೆ ಸತ್ತವರ ಮೇಲೆ ಈ ರೀತಿ ಲಿಂಗಧಾರಣೆ ಮಾಡುವ ಪದ್ಧತಿ ಈ ಈಗ ಐವತ್ತು ವರ್ಷದವರೆಗೂ ಕೂಡ ಇತ್ತು ಅಂದರೆ ಅದು ನಿಜವಾಗ್ಲೂ ಇತ್ತೀಚೆಗೆ ಅದು ಕ್ಲೋಸ್ ಆಗಿದೆ, ನಿಲ್ಲಿಸಿದಾರಂತೆ.
ಹತ್ತು ವರ್ಷದಿಂದ ಕ್ಲೋಸ್ ಆಗಿದೆ ಅಷ್ಟೇ. ಎಲ್ಲ
ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ರಂತೆ ಅಂತ ಇಲ್ಲಿ ಹೇಳ್ತಾರೆ.
ಜನ ತೀರ್ಕೊಂಡ್ಮೇಲೆ
ಈಗ ಒಂದು ಇಪ್ಪತ್ತು ವರ್ಷದಲ್ಲೂ ನಡೀತಾ ಇತ್ತ ಗೆಳೆಯ, ಇಪ್ಪತ್ತು ವರ್ಷದಲ್ಲೂ ಕೂಡ ನಡೀತಾ ಇತ್ತಂತೆ.
ಹೌದು, ನಮ್ಮ ಅಜ್ಜಿ ತೀರೋಗಿನ
ಅದರಲ್ಲೂ ಕಲ್ಲಿನಲ್ಲಿಯೇ ನೋಡಿ, ಕಲ್ಲಿನಲ್ಲಿಯೇ ಅವರ ಸತ್ತ ಸಮಾಧಿಯ ಮೇಲೆ ಕಲ್ಲು ಚಪ್ಪಡಿಗಳನ್ನ ಇರ್ತಾರೆ, ಅದ್ರ ಮೇಲೆ ಅಡ್ಡಡ್ಡ ಚಪ್ಪಲಿ, ಅದರ ಚಪ್ಪಡಿಯನ್ನ ಇರ್ತಾರೆ, ಅದ್ರ ಮೇಲೆ ಶಿವಲಿಂಗವನ್ನ ಕೂರಿಸ್ತಾರೆ. ಸ್ವರ್ಗಕ್ಕೆ ಹೋದ್ರು, ಶಿವನ ಪಾದದ ಕೆಳಗಡೆ ಇದ್ರು, ಶಿವ ಸ್ವರ್ಗಲೋಕವನ್ನ ತಲುಪಿದ್ದಾರೆ, ಇಲ್ಲಿಯೇ ಸ್ವರ್ಗ ಸೃಷ್ಟಿಯಾಗಿದೆ ಅನ್ನುವ ಕಲ್ಪನೆಯು ಕೂಡ ಇಲ್ಲಿದೆ ಆತ್ಮೀಯರೇ.
ಹಾಗೆ ಇಲ್ಲಿ ಸಮೀಪದಲ್ಲಿ ಒಂದು ಕೊಳವೂ ಕೂಡ ಇದೆ ಆತ್ಮೀಯರೇ. ಈ ಕೊಳದಲ್ಲಿ ಸ್ನಾನವನ್ನು ಕೂಡ ಮಾಡ್ತಾ ಇದ್ರು, ಪೂಜೆ ಕೈಂಕರ್ಯಗಳನ್ನು ಇವತ್ತಿಗೂ ಕೂಡ ಹಿರಿಯರು ಇವರ ಮಕ್ಕಳುಗಳು ಬಂದು ಇಲ್ಲಿ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ತಮ್ಮ ಹಿರಿಯರಿಗೆ ನೈವೇದ್ಯವನ್ನು ಇಡ್ತಕ್ಕಂತಹದ್ದು ಪದ್ಧತಿಯನ್ನು ಕೂಡ ಮಾಡಿದ್ದಾರೆ. ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಗಳಿಂದ ಈ ಪದ್ಧತಿಯನ್ನು ಇತ್ತು ಅನ್ನೋದು ಒಂದಷ್ಟು ಇಲ್ಲಿಯ ಜನ ಹೇಳ್ತಾರೆ. ಅದಕ್ಕೂ ಪೂರ್ವದಲ್ಲಿ ಇತ್ತೋ ಏನೋ ಅನ್ನೋದು ಗೊತ್ತಿಲ್ಲ. ಬಹುಶಃ ಒಂದು ಮುನ್ನೂರು ನಾನ್ನೂರು ವರ್ಷದಿಂದ ಈ ಪದ್ಧತಿಯನ್ನು ಮಾಡ್ಕೊಂಡ್ಬಂದಿದ್ರು ಅನ್ನೋದು ಕೂಡ ಗೊತ್ತಿಲ್ಲ. ಸತ್ತವರ ಸಮಾಧಿಯ ಮೇಲೆ ಶಿವಲಿಂಗವನ್ನು ಇಟ್ಟು ಸ್ವರ್ಗೈಕರನ್ನಾಗಿ ಮಾಡುವ ಪದ್ಧತಿ ಇಲ್ಲೊಂದು ವಿಶಿಷ್ಟವಾಗಿದೆ ಆತ್ಮೀಯರೇ. ನೋಡಿ, ಇಲ್ಲಿ ಕಂಬ ಮಂಟಪವನ್ನೇ ಮಾಡಿದ್ದಾರೆ. ಸತ್ತವರ ಸಮಾಧಿಯನ್ನು ಕಟ್ಟಿಸಿ ಮಂಟಪವನ್ನೇ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ.
ಇದು ಅವ್ರದ್ದೇ. ಇದೆಲ್ಲ ಜಮೀನು ಇದ್ದಂಗೆ ಕಟ್ಕೊಂಡು ಎಲ್ಲ ಸ್ವಾಮಿಗಳು ಮಾಡಿದ್ರು.
ಈ ಥರದ ಶವ ಸಂಸ್ಕಾರ ಪದ್ಧತಿಯನ್ನು ಇಲ್ಲಿ ಎಲ್ಲ ಜನಾಂಗವೂ ಕೂಡ, ಅಂದರೆ ಹಿಂದೂ ಧರ್ಮದಲ್ಲಿ ಬರುವಂತಹ ಎಲ್ಲ ಜಾತಿಯವರು ಕೂಡ ಇಲ್ಲಿ ಈ ರೀತಿ ಸ್ವರ್ಗೈಕ್ಯವಾಗುವ ಒಂದು ಕ್ಷಣವನ್ನು ಬಿಂಬಿಸಿದ್ದಾರೆ ಅಂದರೆ ಅದು ಬಹಳ ಆಶ್ಚರ್ಯಕರವಾಗಿದೆ ಆತ್ಮೀಯರೇ. ನಮಸ್ಕಾರ. ನಿಜವಾಗ್ಲೂ ನನಗೆ ಶಿವಕುಮಾರ್ ಇದನ್ನು ನನ್ನ ಗೆಳೆಯ ಶಿವಕುಮಾರ್ ತಿಳಿಸ್ಕೊಟ್ರು. ಈ ಥರದ ಪದ್ಧತಿಯನ್ನು ನಾವೆಲ್ಲೂ ಕೂಡ ನೋಡಿಲ್ಲ. ಬಹುಶಃ ನಾನೆಲ್ಲೂ ಕೇಳು ಇಲ್ಲ, ಬೇರೆ ಇರಬಹುದು, ಇದಾವೆ ಇಲ್ಲ ಅಂತೆಲ್ಲ. ಒಂದೊಂದು ವಿಶಿಷ್ಟ ರೀತಿಯ ಶವ ಸಂಸ್ಕಾರ ಪದ್ಧತಿಗಳನ್ನ ನೋಡಿದ್ದೇವೆ. ಆದರೆ ಕಲ್ಲು ಚಪ್ಪಡಿ ಆಸೆಗಳಲ್ಲಿ ಈ ರೀತಿಯ ಶವ ಸಂಸ್ಕಾರ ಬಹುಶಃ ಇವೆಲ್ಲ ನಾವು ನೋಡಿದ್ರೆ ಒಂದು ರೀತಿ ಬೃಹತ್ಶಿಲಾಯುಗ ಕಾಲಘಟ್ಟದಲ್ಲಿ ಚೇಂಬರ್ ಬೇರಿಯಲ್ಸ್ ಅಂತ ಮಾಡ್ತಾಯಿದ್ರು. ಆ ಮೇಲ್ಗಡೆ ಅವತ್ತಿನ ಕಾಲದಲ್ಲಿ ಬರೀ ಚಪ್ಪಡಿಗಳನ್ನು ಇಡ್ತಾಯಿದ್ರು. ಆದರೆ ಇವತ್ತು ನಾಗರಿಕತೆ ಮುಂದುವರೆದಾಗೆ ಧರ್ಮ, ದೇವರು, ನಂಬಿಕೆ ಎಲ್ಲ ಜಾಸ್ತಿ ಆದಂತೆ ಶಿವನ ಐಕ್ಯತೆ ಆಗಿದ್ದಾರೆ ಅನ್ನುವ, ಸ್ವರ್ಗಕ್ಕೆ ಹೋಗಿದ್ದಾರೆ ಅನ್ನುವ ಕಲ್ಪನೆಯಲ್ಲಿ ಈ ರೀತಿ ಮಾಡಿರುವ ಸಾಧ್ಯತೆ ಇರಬಹುದೇನೋ ಅನಿಸುತ್ತೆ. ನಮಸ್ಕಾರ ಆತ್ಮೀಯರೇ. ಗೆಳೆಯ ನಿನಗೂ ಕೂಡ ಅಷ್ಟೇ ತುಂಬ ನಮಸ್ಕಾರ.